ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವಾಗ ನಾನು ಯಾವ ಜಾಗದಲ್ಲಿ ನಾನು ಫುಡ್ಡೆಲ್ಲ ತಯಾರಿಸ್ತೀನಿ ಅನ್ನೋದನ್ನು ನಿಮಗೆ ಮತ್ತೆ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಅಂಗಡಿನಲ್ಲಿ ಇವತ್ತಿದ್ದೀನಿ, ಏನೇನು ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಬಂದೆ. ನೋಡಿ, ಇವಾಗ ಸಾಂಬಾರು ಪೌಡರ್ ಎಲ್ಲ ಇವತ್ತು ಮತ್ತೆ ಫ್ರೆಶ್ ಆಗಿ ರೆಡಿಯಾಗಿದೆ. ಇವೆಲ್ಲ ಸ್ಯಾಂಪಲ್ ಪ್ಯಾಕೆಟ್ಸ್ಗಳು, ನಾನು ಯಾರಿಗಾದರೂ ಸ್ಯಾಂಪಲ್ ಆಗಿ ಫ್ರೀಯಾಗಿ ಕೊಡುವಂಥ ಪ್ಯಾಕೆಟ್ಗಳು. ಹಾಗೆ ಇಲ್ಲೆಲ್ಲ ಕಾಲು ಕೆ ಜಿಯ ಪ್ಯಾಕೆಟ್ಗಳನ್ನು ಕೂಡ ರೆಡಿ ಮಾಡಿದ್ದೀನಿ. ಬೇಳೆ ಹಾಕಿರುವಂಥ ಇನ್ಸ್ಟಂಟ್ ಸಾಂಬಾರು ಪೌಡರು ಹಾಗೆ ನಾರ್ಮಲ್ ಸಾಂಬಾರು ಪೌಡರು ಎರಡೂ ಕೂಡ ರೆಡಿಯಾಗಿದೆ. ಯಾರಿಗಾದರೂ ನನ್ನ ಈ ಪ್ರಾಡಕ್ಟ್ಗಳೆಲ್ಲ ಬೇಕಿದ್ದರೆ ಖಂಡಿತ ಇಲ್ಲಿರುವಂಥ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು. ನಾನು ನಿಮಗೆ ಯಾವುದೇ ಊರಿನಲ್ಲಿದ್ರೂ ಕೂಡ ನಾನು ಈ ಪ್ರಾಡಕ್ಟ್ಗಳನ್ನು ಕೊರಿಯರ್ ಮೂಲಕ ನಿಮಗೆ ಕಳಿಸ್ಕೊಡ್ತೀನಿ. ನೋಡಿ, ಇದು ಕೂಡ ಸೂಪ್ ಮಿಕ್ಸು. ಸೂಪ್ ಮಿಕ್ಸಿಂಗನ್ನು ಕೂಡ ಅಷ್ಟೇ ತುಂಬ ಒಳ್ಳೆ ರಿವ್ಯೂ ಬರ್ತಾ ಇದೆ, ತುಂಬ ಚೆನ್ನಾಗಿದೆ ಅಂತ ತೊಗೊಂಡವರೆಲ್ಲ ಹೇಳ್ತಿದ್ದಾರೆ. ಹಾಗೆ ಇವೆಲ್ಲ ಸಣ್ಣ ಸಣ್ಣ ಪ್ಯಾಕೆಟ್ಗಳೆಲ್ಲ ನಾನು ಸ್ಯಾಂಪಲ್ ಆಗಿ ಸ್ವೀಟ್ಗಳನ್ನು ಕಳಿಸಿಕೊಡುವಂಥ ಪ್ಯಾಕೆಟ್ಗಳು. ಹಾಗೆ ಬೇರೆ ಬಾಕ್ಸ್ಗಳೆಲ್ಲ ನಾನು ಸ್ವೀಟ್ಗಳನ್ನೆಲ್ಲ ಪ್ಯಾಕ್ ಮಾಡಿ ಕಳಿಸುವಂಥ ಪ್ಯಾಕೆಟ್ಗಳು. ಇಲ್ಲೆಲ್ಲ ನಂದೆಲ್ಲ ಈ ಥರ ನಾನು ಸ್ವೀಟ್ಸ್ ಎಲ್ಲ ಪ್ಯಾಕ್ ಮಾಡುವಂಥ ಪ್ರಾಡಕ್ಟ್ಗಳೆಲ್ಲ ಇದೆ. ಹಾಗೆ ನೋಡಿ, ನಾನೊಂದು ಇಪ್ಪತ್ತೈದು ಜನರಿಗೆಲ್ಲ ಊಟವನ್ನು ಕೂಡ ಸಪ್ಲೈ ಮಾಡೋದಕ್ಕೆ ಅಂತ ಈ ಥರ ಈ ಟಿಫಿನ್ ಕ್ಯಾರಿಯರ್ ಎಲ್ಲನೂ ತೊಗೊಂಡು ಬಂದಿದ್ದೀನಿ. ಅಂದರೆ ಇವಾಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನರಿಗೆಲ್ಲ ಊಟವನ್ನು ಕೂಡ ನಾನು ನನ್ನ ಮನೆಯ ಸುತ್ತಮುತ್ತ ಇರುವಂತಹ ಏರಿಯಾಗಳಿಗೆಲ್ಲ ಕಳಿಸ್ಕೊಡ್ತೀನಿ. ಹಾಗೆಯೇ ಇಲ್ಲೆಲ್ಲನೂ ನೋಡಿ, ನಾನು ಬೇರೆ ಬೇರೆ ತರಹದ ಸೀಲ್ ಮಾಡುವಂಥ ಕವರ್ಗಳು ಹಾಗೆ ಸ್ವೀಟ್ ಹಾಕುವಂಥ ಬಾಕ್ಸ್ಗಳನ್ನೆಲ್ಲವನ್ನು ಇಲ್ಲಿ ಈ ಥರ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಅಲ್ಲಿ ಮುಂದೆ ಕೂಡ ಅಷ್ಟೇ ಪಾತ್ರೆ ತೊಳೆಯೋದಕ್ಕೆ ಜಾಗ ಇದೆ, ಮತ್ತು ಸ್ವಲ್ಪ ಸ್ಟೋರ್ ಮಾಡೋದಕ್ಕೇನು ಕೂಡ ಜಾಗ ಇದೆ. ಇವಾಗ ಸಾಯಂಕಾಲ ಟೈಮಲ್ಲಿ ನಾನು ವಿಡಿಯೋವನ್ನು ಮಾಡಿರೋದ್ರಿಂದ ಅಲ್ಲಿ ಸ್ವಲ್ಪ ಕತ್ತಲೆ ಆಗಿತ್ತು, ಅದಕ್ಕೋಸ್ಕರ ನಾನು ಅಲ್ಲೆಲ್ಲ ಒಳಗಡೆ ವಿಡಿಯೋವನ್ನು ಮಾಡೋದಕ್ಕಾಗಿಲ್ಲ. ಹಾಗೆಯೇ ನಾನು ಇಲ್ಲಿ ಎಲ್ಲವನ್ನು ತಿಂಡಿಗಳನ್ನೆಲ್ಲ ರೆಡಿ ಮಾಡಿಕೊಂಡು ನಾನು ಇಲ್ಲೇ ಪ್ಯಾಕ್ ಮಾಡಿ ಹಾಗೆ ಇಲ್ಲಿಂದಲೇ ಕೊರಿಯರ್ ಮಾಡ್ತೀನಿ. ಮನೆಯಲ್ಲಿ ನಾನು ಜಾಸ್ತಿ ಏನೂ ಮಾಡೋದಿಲ್ಲ. ಕೆಲವೊಂದು ಕೆಲವೊಂದು ಚಟ್ನಿ ಪುಡಿ ಅಥವಾ ಉಪ್ಪಿನಕಾಯಿಗಳನ್ನಷ್ಟೇ ನಾನು ಮನೆಯಲ್ಲೇ ಮಾಡ್ತೀನಿ. ನೋಡಿ, ನಾನಿಲ್ಲಿ ಅಡುಗೆ ಮಾಡುವಂಥ ಜಾಗ ಹಾಗೆ ಅಲ್ಲಿ ಸಾಮಾನುಗಳನ್ನೆಲ್ಲ ಸ್ಟೋರ್ ಮಾಡುವಂತಹ ಇದನ್ನು ಕೂಡ ತೋರಿಸಿದೆ. ಹಾಗೆ ಇವೆಲ್ಲ ನೋಡಿ, ಇವೆಲ್ಲವೂ ಕೂಡ ಅಷ್ಟೇ ನಾನೆಲ್ಲ ಪ್ಯಾಕ್ ಮಾಡೋದಕ್ಕೆ ಅಂತ ಇಟ್ಕೊಂಡಂಥ ಮಟೀರಿಯಲ್ಗಳು. ಯಾಕೆಂದರೆ ಕೆಲವೊಂದು ಚಕ್ಲಿ ಈ ಥರ ಎಲ್ಲ ಇದ್ದಾವಾಗೆಲ್ಲ ಅದಕ್ಕೆಲ್ಲ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸ್ಬೇಕಾಗತ್ತೆ. ನೋಡಿ, ಇದು ಕೂಡ ಅಷ್ಟೇ ಇವತ್ತಷ್ಟೇ ಬೇಸನ್ ಲಡ್ಡು ನಾನು ಮಾಡಿದ್ದೆ. ಇದು ಕೂಡ ಒಂದು ಆರ್ಡ್ರಿಗೆ ಅಂತ ಮಾಡಿರೋದು. ಈ ತರಹ ಉಂಡೆಗಳನ್ನೆಲ್ಲ ನಾನು ಮಿನಿಮಮ್ ಒಂದು ಇಪ್ಪತ್ತು ಉಂಡೆಗಳಾರು ಇದ್ದರೆ ಆವಾಗಷ್ಟೇ ನಾನು ಆರ್ಡ್ರಿಗೆ ತಯಾರು ಮಾಡೋದಕ್ಕೆ ನನಗೆ ಚೆನ್ನಾಗಾಗತ್ತೆ. ಯಾಕೆಂದರೆ ಹತ್ತು ಉಂಡೆ ಅಥವಾ ಹನ್ನೆರಡು ಉಂಡೆ ಈ ಥರ ಎಲ್ಲ ಕೊಟ್ಟರೆ ಆರ್ಡರ್ ಮಾಡೋದಕ್ಕೆ ನನಗೆ ರೆಡಿ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಇಪ್ಪತ್ತು ಉಂಡೆ ಆದರೂ ಮಿನಿಮಮ್ ಯಾರಿದ್ದಾದ್ರು ಆರ್ಡರ್ ಇದ್ದರೆ ಆವಾಗ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದರೆ ನಾನು ಇನ್ನೊಂದು ಆರ್ಡರ್ ಬರೋ ತನಕ ಒಂದೆರಡು ದಿನ ವೇಟ್ ಮಾಡಿ ಒಟ್ಟಿಗೆ ಎರಡು ಆರ್ಡ್ರನ್ನು ಮಾಡಿ ಕಳಿಸ್ಕೊಡ್ತೀನಿ. ಹಾಗೆ ನೋಡಿ, ಈ ಮಿಕ್ಸ್ಚರ್ ಕೂಡ ಅಷ್ಟೇ ತುಂಬ ಫ್ರೆಶ್ ಆಗಿ ರೆಡಿಯಾಗಿರುವಂತಹ ಮಿಕ್ಸ್ಚರ್ ಇದು ಕೂಡ ಅಷ್ಟೇ. ನಾನು ಇದರ ಜೊತೆಗೆ ಬೂಂದಿಯನ್ನು ಹಾಕ್ತೀನಿ, ಹಾಗೆಯೇ ನೋಡಿ, ನೀವೆಲ್ಲ ನೋಡ್ಬೋದು, ಶೇವ್ ಕೂಡ ಹಾಕಿರ್ತೀನಿ. ತುಂಬ ತರಹದ ನಾಲ್ಕೈದು ಥರದ ಐಟಮ್ಸನ್ನು ಮಿಕ್ಸ್ ಮಾಡಿ ನಾನು ಈ ಮಿಕ್ಸರನ್ನು ರೆಡಿ ಮಾಡ್ತಾ ಇದ್ದೀನಿ. ಈ ಮಿಕ್ಸರ್ಗೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ರಿವ್ಯೂ ಬರ್ತಾ ಇದೆ, ತುಂಬ ಚೆನ್ನಾಗಿದೆ ಅಂತ ತೊಗೊಂಡವರೆಲ್ಲರೂ ಹೇಳ್ತಿದ್ದಾರೆ. ಈ ಥರ ನಮ್ಮ ಕಸ್ಟಮರು ತುಂಬ ಚೆನ್ನಾಗಿದೆ ಅಂತ ಇಷ್ಟಪಟ್ಟರೆ ನಮಗೆ ನಾವು ಮಾಡಿರೋದಕ್ಕೊಂದು ಸಾರ್ಥಕ ಅಂತ ಅನಿಸುತ್ತೆ. ನೋಡಿದ್ದು ಅವಲಕ್ಕಿ ಚುಡುವಾನು ಕೂಡ ಅಷ್ಟೇ ತುಂಬಾ ಗರಿ ಗರಿಯಾಗಿ, ತುಂಬ ಗರಿ ಅಂದರೆ ಎಷ್ಟೊಂದು ಗರಿಯಾಗಿದೆ ಅಂದರೆ ಅದು ಅವಲಕ್ಕಿ ಎಲ್ಲ ಸ್ವಲ್ಪ ಪುಡಿ ಪುಡಿ ಥರ ಆಗ್ತಾಯಿದೆ, ಅಷ್ಟೊಂದು ಗರಿಯಾಗಿ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಅವಲಕ್ಕಿ ಚುಡುವನು. ಈ ಸಲದ ಈ ಬ್ಯಾಚನ್ನು ತೊಗೊಂಡವ್ರು ಕೂಡ ಅಷ್ಟೇ ತುಂಬ ಒಳ್ಳೆ ರಿವ್ಯೂವನ್ನು ಕೊಟ್ಟಿದ್ದಾರೆ. ಈ ಥರ ಒಳ್ಳೊಳ್ಳೆ ರಿವ್ಯೂ ಬಂದಾಗ ನಮಗೆ ಮತ್ತು ಕೂಡ ಇನ್ನೂ ಜಾಸ್ತಿ ಮಾಡಬೇಕು ಅನ್ನುವಂಥ ಒಂದು ಉತ್ಸಾಹ ಕೂಡ ಬರುತ್ತೆ. ಯಾಕೆಂದರೆ ನಮ್ಮ ಕಸ್ಟಮರ್ ಸಪೋರ್ಟೇ ಅಲ್ವಾ ನಮಗೊಂದು ಈ ತರಹ ತಿಂಡಿಗಳನ್ನು ಮಾಡೋದಕ್ಕೆ ಉತ್ಸಾಹವನ್ನು ಕೊಡೋದು. ನೋಡಿ, ಈ ತರಹ ಅವಲಕ್ಕಿ ಚುಡುವ ಈ ಥರ ಎಲ್ಲ ನಾನಿಲ್ಲಿ ಎಲ್ಲವನ್ನು ಈ ಥರ ಪ್ಯಾಕ್ ಮಾಡಿ ನಂತರ ಸೀಲ್ ಮಾಡಿ ಇಟ್ಟಿರ್ತೀನಿ. ನಂತರ ಇದೆಲ್ಲ ಬೇಗ ಬೇಗನೆ ಖರ್ಚಾಗುತ್ತೆ, ಒಂದು ಹದಿನೈದು ದಿನಕ್ಕೆಲ್ಲನೂ ಖರ್ಚಾಗಿಬಿಡುತ್ತೆ. ಹಾಗೆ ಇದು ನೋಡಿ, ನಾನು ಇವತ್ತೊಂದು ಪ್ಯಾಕೆಟನ್ನು ಕೂಡ ನಾನು ರೆಡಿ ಮಾಡ್ತಾ ಇದ್ದೀನಿ. ವಡೆ, ಇದು ಅಕ್ಕಿ ವಡೆ ಅಂತ ನಮ್ಮ ಕಡೆ ಎಲ್ಲ ತುಂಬಾ ಸ್ಪೆಷಲ್ ಇದು ಅಕ್ಕಿ ವಡೆ. ಅತ್ರಾಸ್ ಅಂದರೆ ಅತ್ರಾಸ್ ಅಂದರೆ ಕಜ್ಜಾಯ, ಇದಕ್ಕೂ ಕೂಡ ತುಂಬ ಒಳ್ಳೆ ರಿವ್ಯೂ ಬರ್ತಾ ಇದೆ. ಅಕ್ಕಿ ವಡೆಗೂ ಕೂಡ ಅಷ್ಟೇ, ಎಲ್ಲದಕ್ಕೂ ತುಂಬ ಒಳ್ಳೆ ರಿವ್ಯೂ ಬರ್ತಾ ಇದೆ. ಈ ತರಹ ಒಳ್ಳೊಳ್ಳೆ ರಿವ್ಯೂ ಬಂದಾಗ ನನಗೆ ತುಂಬಾ ಖುಷಿ ಆಗುತ್ತೆ. ನೋಡಿ, ಇದು ಕೂಡ ಮಿಕ್ಸರನ್ನೆಲ್ಲ ಯಾವ ರೀತಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ ನೀವು ನೋಡ್ಬೋದು. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋವನ್ನು ಹಾಕಿದ ತಕ್ಷಣ ನಿಮಗೆ ವಿಡಿಯೋದ ನೋಟಿಫಿಕೇಷನ್ನು ಸಿಗುತ್ತೆ. ನಾನು ಈ ಥರ ಯಾವುದೇ ತಿಂಡಿಗಳನ್ನು ಫ್ರೆಶ್ ಆಗಿ ಮಾಡಿದಾಗ ನನ್ನ ಚಾನಲ್ನಲ್ಲಿ ನಾನು ಹಾಕ್ತೀನಲ್ವ, ನಿಮಗೂ ಕೂಡ ಈ ಥರ ಆರ್ಡರ್ ಮಾಡಬೇಕು ಅಂತಂದರೆ ನೀವು ಕೂಡ ಖಂಡಿತ ಆರ್ಡರ್ ಮಾಡಿ ಬೇಗ ತರಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹಾಗೆ ನಾನು ಇಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಾನು ಹಾಕಿಟ್ಟಿರ್ತೀನಿ. ಯಾರಿಗಾದರೂ ಈ ಥರ ಫುಡ್ಗಳು ಬೇಕಿದ್ದರೆ ಖಂಡಿತ ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ನಾನು ಎಲ್ಲೇ ಬೇಕಿದ್ರೂ ಕೂಡ ನಾನು ಈ ತಿಂಡಿಗಳನ್ನು ನಾನು ಖಂಡಿತ ಕಳಿಸ್ಕೊಡ್ತೀನಿ ಕೊರಿಯರ್ ಮುಖಾಂತರ. ಕೊರಿಯರ್ ಚಾರ್ಜು ಕೂಡ ಎಕ್ಸ್ಟ್ರಾ ಆಗುತ್ತೆ, ಆದರೆ ಕೊರಿಯರ್ ಚಾರ್ಜು ತುಂಬ ಏನು ಬಂದಿರಲ್ಲ, ಕೊರಿಯರ್ ಚಾರ್ಜನ್ನು ಕೂಡ ತುಂಬ ಕಡಿಮೆ ದರದಲ್ಲೇ ಇರುತ್ತೆ. ನೋಡಿ, ಈ ಥರ ಎಲ್ಲವನ್ನು ಪ್ಯಾಕ್ ಮಾಡಿ ಸೀಲ್ ಮಾಡಿ ಇಟ್ಟಿರ್ತೀನಿ. ನಂತರ ಇದನ್ನೆಲ್ಲವನ್ನು ಕೂಡ ಬಾಕ್ಸ್ನಲ್ಲಿ ಪ್ಯಾಕ್ ಮಾಡಿಕೊಂಡು ಹಾಗೆ ಕಳಿಸ್ಕೊಡೋದು. ಇದು ಯಾರಿಗಾದರೂ ಬೇಕು ಅಂತಾದರೆ ಖಂಡಿತ ಇಲ್ಲಿರುವಂಥ ನಂಬರಿಗೆ ಮೆಸೇಜ್ ಮಾಡಿದರೆ ನಾನು ಈ ತಿಂಡಿಗಳನ್ನೆಲ್ಲ ನಾನು ಖಂಡಿತ ಕಳಿಸ್ಕೊಡ್ತೀನಿ. ಕೊರಿಯರ್ ಮುಖಾಂತರ ಎಲ್ಲಿ ಬೇಕಿದ್ದರೂ ಕಳಿಸೋದಕ್ಕೆ ಈಸಿ ಆಗುತ್ತೆ. ಹಾಗೆಯೇ ಈ ಕೊರಿಯರ್ ಚಾರ್ಜ್ ಕೂಡ ಅಷ್ಟೇ ತುಂಬ ಏನು ಜಾಸ್ತಿ ಇಲ್ಲ, ತುಂಬಾ ಕಡಿಮೆಯಲ್ಲೇ ಆಗುತ್ತೆ ಕೊರಿಯರ್ ಚಾರ್ಜು. ಜಾಸ್ತಿ ಜಾಸ್ತಿ ಆರ್ಡ್ರ್ ಮಾಡಿದರೆ ಜಾಸ್ತಿ ತೂಕ ಇದ್ದಾವಾಗ ಕೊರಿಯರ್ ಚಾರ್ಜು ಯಾವಾಗಲೂ ಕಡಿಮೆ ಆಗುತ್ತೆ. ಕಡಿಮೆ ತೂಕ ಇದ್ದಾವಾಗ ಕೊರಿಯರ್ ಚಾರ್ಜು ಸ್ವಲ್ಪ ಕಡಿಮೆಯಾಗಿ ಬರುತ್ತೆ. ನೋಡಿ, ಈ ಥರ ನಾನು ಈ ಬಾಕ್ಸ್ಗಳಲ್ಲಿ ನೋಡಿ ಈ ಥರ ಚಕ್ಕುಲಿ, ರಸ, ವಡೆ ಈ ಥರ ಎಲ್ಲವನ್ನು ಹಾಕಿ ನಾನು ಪ್ಯಾಕ್ ಮಾಡಿ ಕಳಿಸ್ತಾ ಇರ್ತೀನಿ.
ಹಾಗೆಯೇ ತುಂಬ ಹತ್ತಿರ ಎಲ್ಲ ಇದ್ರೂ ಕೂಡ ನಾನು ಓಲಾ ಪಾರ್ಸಲ್ಲು ಈ ಥರ ಅದರಲ್ಲಿ ಕಳಿಸ್ಕೊಡ್ತೀನಿ. ಹಲಸಿನ ಹಣ್ಣಿನ ಮೈಸೂರು ಪಾಕನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ರಿವ್ಯೂ ಬರ್ತಾ ಇದೆ. ತುಂಬ ಜನರು ಇದನ್ನು ಇಷ್ಟಪಡ್ತಿದ್ದಾರೆ. ಇನ್ನೇನು ಹಲಸಿನ ಹಣ್ಣಿನ ಸೀಸನ್ ಆಲ್ರೆಡಿ ಮುಗಿದಿದೆ ಅಲ್ವ, ನನಗಿಲ್ಲಿ ನಮ್ಮನೆ ಹತ್ತಿರ ಒಂದು ಮರದಲ್ಲಿ ಸಿಗ್ತಾ ಇತ್ತು. ಅದಕ್ಕೋಸ್ಕರ ನಾನು ಇನ್ನೂ ಕೂಡ ನೀವು ಹಲಸಿನ ಹಣ್ಣಿನ ಮೈಸೂರು ಪಾಕನ ಇನ್ನೂ ಒಂದು ಎರಡು ಬ್ಯಾಚ್ ಅಷ್ಟೇ ಮಾಡ್ತೀನಿ. ಆಯಿತು, ಮುಗಿತಾ ಬಂತು ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ಹಲಸಿನ ಸೀಸನ್ಗೆ ಹಲಸಿನ ಹಣ್ಣಿನ ಮೈಸೂರು ಪಾಕವನ್ನು ಮಾಡೋದಾಗಿಬಿಡುತ್ತೆ. ನೋಡಿ, ಚಕ್ಲಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ಈ ಚಕ್ಲಿಯನ್ನು ಕೂಡ ಅಷ್ಟೇ ನಾನೇ ಮನೆಯಲ್ಲಿ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಅದನ್ನು ಮತ್ತೆ ಹುರಿದು ಪೌಡರ್ ಮಾಡಿಸಿ ಅದರಿಂದ ಮಾಡುವಂತಹ ಚಕ್ಕುಲಿ ಇದು. ಅದಕ್ಕೋಸ್ಕರ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿರುತ್ತೆ. ಆವಾಗ ಟೇಸ್ಟು ನಾರ್ಮಲಾಗಿ ನಾವು ಈ ಪ್ಯಾಕೆಟಿನ ಹಿಟ್ಟನ್ನು ತೊಗೊಂಡು ಬಂದು ಮಾಡೋದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಮತ್ತು ಜಾಸ್ತಿ ಎಣ್ಣೆಯನ್ನು ಕೂಡ ಹೀರ್ಕೊಳ್ಳೋದಿಲ್ಲ. ಈ ತರಹ ಚಕ್ಕುಲಿಯನ್ನು ನಾವೇ ಹಿಟ್ಟು ಮಾಡಿಕೊಂಡು ಮಾಡಿದರೆ ಅಕ್ಕಿಯನ್ನು ಸ್ವಲ್ಪ ಮತ್ತು ಬೀಸಿ ಕೂಡ ನಾನು ಇದ್ರ ಜೊತೆ ಮಿಕ್ಸ್ ಮಾಡ್ತೀನಿ. ನುಣ್ಣಗೆ ಅಕ್ಕಿಯನ್ನು ರುಬ್ಬಿ ಮಿಕ್ಸ್ ಮಾಡಿರೋದ್ರಿಂದ ಇದು ಎಣ್ಣೆಯನ್ನು ಕೂಡ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಆವಾಗ ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿದ್ರೂ ಕೂಡ ಚೆನ್ನಾಗೇ ಇರುತ್ತೆ. ಇದು ಅಕ್ಕಿ ವಡೆ ನಾನು ಹೇಳಿದೆ ಅಲ್ವ, ಅಕ್ಕಿ ವಡೆ ಈ ಥರ ಇರುತ್ತೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಆಗುತ್ತೆ. ಇದನ್ನು ಕೂಡ ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಬೋದು. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.